ಇನ್ನು ಬೀದರ್ನ ಗುತ್ತಿಗೆದಾರ ಸಚಿನ್ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಿಯಾಂಕ್ ಖರ್ಗೆ ಆಪ್ತ ರಾಜು ಕಪನೂರ್ ಅರೆಸ್ಟ್ ಆಗಿದ್ದಾನೆ. ರಾಜು ಕಪನೂರ್ ಸೇರಿ ನಾಲ್ಕು ಜನ ಆರೋಪಿಗಳನ್ನ ಈಗ ಸಿಐಡಿ ವಶಕ್ಕೆ ಪಡೆದುಕೊಂಡಿದೆ. ಪೊಲೀಸರ ವಿಚಾರಣೆಗೆ ಬರುವಂತಹ ವೇಳೆ ಈತನನ್ನ ಬಂಧಿಸಲಾಗಿದೆ. ಬಂಧಿಸಿ ಈಗ ಕೋರ್ಟ್ಗೂ ಕೂಡ ಪೊಲೀಸರು ಹಾಜರುಪಡಿಸಿದ್ದಾರೆ. ಜೆಎಂಎಫ್ಸಿ ಕೋರ್ಟ್ ಮುಂದೆ ಆರೋಪಿಗಳು ಹಾಜರಾಗಿದ್ದಾರೆ. ಇನ್ನು ಪ್ರಮುಖ ಆರೋಪಿ ಈತ ರಾಜು ಕಪನೂರ್ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೆಚ್ಚುವರಿ ಮೊದಲ ಜೆಎಂಎಫ್ಸಿ ಕೋರ್ಟ್ಗೆ ಇವರನ್ನು ಹಾಜರುಪಡಿಸಲಾಗಿದೆ. ರಾಜು ಕಪನೂರು, ನಂದಕುಮಾರ್ ನಾಗಭುಜಂಗೆ, ಗೋರ್ಖಾನಾಥ್ ಸಜ್ಜನ್, ಸತೀಶ್ ಸೇರಿ ಒಟ್ಟು ನಾಲ್ಕು ಜನರನ್ನ ಈಗ ಪೊಲೀಸರು ಬಂಧಿಸಿದ್ದಾರೆ. ಒಂದಿನ ತನಿಖೆಗೆ ಸಿಐಡಿ ಕೇಳಿಕೊಳ್ಳುವಂತಹ ಸಾಧ್ಯತೆ ಕೂಡ ಇರುತ್ತೆ. ಅಂದರೆ ಒಂದಿನ ಯಾವತ್ತೂ ಕೂಡ ಕಸ್ಟಡಿಗೆ ತೆಗೆದುಕೊಳ್ಳೋದಕ್ಕಾಗೋದಿಲ್ಲ. ಆದರೆ ಹದಿನಾಲ್ಕು ದಿನ ಅಂದರೆ ಇಲ್ಲಿ ಪೊಲೀಸರು ಅರೆಸ್ಟ್ ಮಾಡಿದರೆ ಖಂಡಿತವಾಗ್ಲೂ ಕೂಡ ಅವರು ಕೂಡ ಕಸ್ಟಡಿಗೆ ಪಡೆದುಕೊಳ್ಬೇಕಾಗತ್ತೆ. ಅದೇ ರೀತಿಯಾಗಿ ಸಿ I D ಈಗಾಗಲೇ ಈ ಒಂದು ಪ್ರಕರಣಕ್ಕೆ ಎಂಟ್ರಿ ಕೊಟ್ಟಿದೆ. ಇವರನ್ನ ಕೋರ್ಟ್ಗೆ ಒಂದು ರಿಮ್ಯಾಂಡ್ ಕಾಪಿಯನ್ನು ಸಲ್ಲಿಸುವ ಮುಖಾಂತರವಾಗಿ ಹದಿನಾಲ್ಕು ದಿನನೋ ಅಥವಾ ಒಂದು ವಾರನೋ, ಆಲ್ಮೋಸ್ಟ್ ಆಲ್ ಎಲ್ಲರೂ ಕೂಡ ಹದಿನಾಲ್ಕು ದಿನ ಕೇಳ್ತಾರೆ ಕಸ್ಟಡಿಗೆ. ಕೇಳಿದಂತಹ ಸಂದರ್ಭದಲ್ಲಿ ವಿಚಾರಣೆ ನಡೆಸಬೇಕಾಗತ್ತೆ. ಸದ್ಯಕ್ಕಂತೂ ಈ ಒಂದು ಸಚಿನ್ ಪಾಂಚಾಳ್ ಹತ್ಯೆ ಪ್ರಕರಣದಲ್ಲಿ ಇವರ ಪಾತ್ರ ಅಂದರೆ ಸಾರಿ ಆತ್ಮಹತ್ಯೆ ಪ್ರಕರಣದಲ್ಲಿ ಇವರ ಪಾತ್ರ ಇದೆ ಅಂತ ಒಂದು ಅನುಮಾನಗಳ ಮೇರೆಗೆ ಇವರು ಹೆಚ್ಚಾಗಿ ಒತ್ತಡವನ್ನು ಸಚಿನ್ ಮೇಲೆ ತಂದಿದ್ರು. ಹೀಗಾಗಿ ಸಚಿನ್ ಆತ್ಮಹತ್ಯೆಯನ್ನ ಮಾಡಿಕೊಂಡ ಅನ್ನೋ ಒಂದು ಆರೋಪ ಕೂಡ ಇರುವಂಥದ್ದು. ಹೀಗಾಗಿ ನಾಲ್ಕು ಜನ ಆರೋಪಿಗಳನ್ನು ಈಗಾಗಲೇ ಬಂಧಿಸಲಾಗಿರುವಂಥದ್ದು. ಇನ್ನು ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಅನಿಲ್ ಕುಮಾರ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಅನಿಲ್, ನೋಡ್ತಾ ಇದ್ದೀವಿ ಇಲ್ಲಿ ಬಂಧನವಾಗಿರುವಂತಹ ರಾಜು ಕಪನೂರು ಪ್ರಿಯಾಂಕ್ ಖರ್ಗೆ ಆಪ್ತ ಅಂತ ಹೇಳಲಾಗ್ತಾ ಇದೆ. ಪ್ರಕರಣಕ್ಕೂ ನನಗೂ ಯಾವುದೇ ರೀತಿಯಾದಂತಹ ಸಂಬಂಧ ಇಲ್ಲ ಅಂತ ಸಚಿವರೇನೋ ಹೇಳ್ತಾ ಇರ್ಬೋದು. ಆದರೆ ಆಪ್ತರನ್ನ ಅವರ ಆಪ್ತರನ್ನ ಬಂಧಿಸಿದಂತಹ ಸಂದರ್ಭದಲ್ಲಿ ಅವರ ಕಡೆಗೂ ಕೂಡ ಬೆಟ್ಟು ಮಾಡಿ ತೋರಿಸುವಂತಹ ಪರಿಸ್ಥಿತಿ ಎದುರಾಗುತ್ತೆ. ಸದ್ಯಕ್ಕೆ ಇವರನ್ನ ವಶಕ್ಕೆ ಪಡೆದಂತಹ ಸಂದರ್ಭದಲ್ಲಿ ಏನೆಲ್ಲ ವಿಷಯಗಳನ್ನು ಈಗಾಗಲೇ ಪ್ರಶ್ನೆಗಳನ್ನು ಕೇಳಿದ್ದಾರೆ, ಎಷ್ಟು ದಿನ ಕಸ್ಟಡಿ ತೆಗೆದುಕೊಂಡ್ರು?
ವಿಶ್ವನಾಥ್, ಇದು ಸಚಿನ್ ಏನ ಪಾಂಚಾಳ ಆತ್ಮಹತ್ಯೆ ಪ್ರಕರಣ ಇದೆ. ಇದು ಸಾಕಷ್ಟು ಸೋಜಿಗದ ಸಂಗತಿ ಅಂತ ಹೇಳ್ಬೋದು, ಸಾಕಷ್ಟು ಪೇಚಿನ ಸಂಗತಿ ಅಂತ ಹೇಳ್ಬೋದು. ಯಾಕಂದ್ರೆ ಬರೀ ಸಚಿನ್ ಆತ್ಮಹತ್ಯೆ ಪ್ರಕರಣ ಇದು ಕಿಕ್ ಬ್ಯಾಕ್ ಪ್ರಕರಣ ಆಗಿ ಆಗಿದೆ ಅನ್ನೋಂಥದ್ದು ಮೇಲ್ನೋಟಕ್ಕೆ ಕಂಡು ಬಂದ್ರು ಕೂಡ ನಾಲ್ಕು ಜನ ಬಿಜೆಪಿ ಬೆಂಬಲಿತ, ಅದರಲ್ಲೂ ಒಬ್ರು ಶಾಸಕರು, ಒಬ್ರು ಆ ಶಾಸಕ ಸ್ಥಾನಕ್ಕೆ ಸ್ಪರ್ಧೆ ಮಾಡಲಂತರು, ಒಬ್ಬರು ಆಂದೋಲನ ಶ್ರೀಗಳು, ಅಂದ್ರೆ ಹೀಗೆ ಹಲವು ಗಣ್ಯರನ್ನ ಕೊಲೆ ಮಾಡಲಿಕ್ಕೂ ಮಾಡ್ಲಿಕ್ಕೆ ಸುಪಾರಿ ಕೊಟ್ಟಂತ ಪ್ರಕರಣ ಕೂಡ ಈ ಒಂದು ಆತ್ಮಹತ್ಯೆ ಏನ್ ನೋಟ್ ಇದೆ, ಅಂದ್ರೆ ಡೆತ್ ನೋಟ್ ಇದೆ, ಅದರಲ್ಲಿ ಉಲ್ಲೇಖ ಮಾಡಿರ್ತಕ್ಕಂಥದ್ದು. ಪ್ರಕರಣ ಬಹಳಷ್ಟು ಗಂಭೀರವಾಗಿ ಇರೋದ್ರ ಇರೋದ್ರಿಂದ ಸಿಐಡಿ ಆ ಏನು ಸಂಶಯಾಸ್ಪದ ಆ ಡೆತ್ ನೋಟ್ ನಲ್ಲಿ ಪ್ರಮುಖ ಆರೋಪಿ ಏನು ರಾಜು ಕಪನೂರ್ ಇದ್ದಾರೆ. ಅವ್ರ ಜೊತೆ ನಾಲ್ಕು ಜನ ಏನು ಅವ್ರದ್ದು ಬೆಂಬಲಿಗರಿದ್ದಾರೆ. ನಾಗಭುಜಂಗ್, ನಂದಕುಮಾರ್, ನಾಗ್ ನಾಗಭುಜಂಗಿ, ಗೋರಖ್ನಾಥ್, ಆರ್ ಕೆ ಪಾಟೀಲ್, ಸತೀಶ್, ಹೀಗೆ ನಾಲ್ಕು ಜನರನ್ನ ಇವತ್ತು ವಿಚಾರಣೆಗೆ ಕರೆದಿತ್ತು. ನಗರದ ರೈಲ್ವೆ ಪೊಲೀಸ್ ಠಾಣೆಯಲ್ಲಿ ವಿಚಾರಣೆ ನಡೀತಾ ಇತ್ತು. ಆ ಸೊ ಸಂಶಯದ ಹಿನ್ನೆಲೆಯಲ್ಲಿ ಸಿಐಡಿ ಪೊಲೀಸರು ಈ ನಾಲ್ಕು ಜನರನ್ನ ಅರೆಸ್ಟ್ ಮಾಡಿ ಆ ವೈದ್ಯಕೀಯ ತಪಾಸಣೆ ಜಿಲ್ಲಾ ಮೆಡಿಕಲ್ ಕಾಲೇಜಿನಲ್ಲಿ ವೈದ್ಯಕೀಯ ತಪಾಸಣೆ ನಡೆಸಿದ ನಂತರ ಕೋರ್ಟ್ ಮುಂದೆ ಸಾದರಪಡಿಸಿ ನಂತರ ಅಲ್ಲಿಂದ ನೇರವಾಗಿ ಕಾರಾಗೃಹಕ್ಕೆ ಸಾಗಿಸಿರ್ತಕ್ಕಂಥದ್ದು. ಈ ಎಲ್ಲವೂ ಸಂದರ್ಭಗಳನ್ನ ನಾವು ನೋಡ್ಕೊಂಡ್ರೆ ಹೆಚ್ಚುವರಿ ಮೊದಲ ಜೆಎಂಎಫ್ಸಿ ಕೋರ್ಟ್ನ ನ್ಯಾಯಾಧೀಶ ನ್ಯಾಯಾಧೀಶರ ಮುಂದೆ ಇವರನ್ನ ಹಾಜರುಪಡಿಸಿ ಒಟ್ಟು ನಾಲ್ಕು ಜನರನ್ನ ಈಗಾಗಲೇ ಅರೆಸ್ಟ್ ಮಾಡಿರ್ತಕ್ಕಂತಹ ಸಿಐಡಿ ಹೆಚ್ಚಿನ ತನಿಖೆಗಾಗಿ ಅವರನ್ನ ಕೇಳಿದೆ ಅನ್ನುವಂಥದ್ದು ನಾಳೆ ಗೊತ್ತಾಗಲಿದೆ. ಒಟ್ಟಿನಲ್ಲಿ ಪ್ರಕರಣದ ಗಾಂಭೀರ್ಯತೆಯನ್ನ ಅರಿತುಕೊಂಡಂತಹ ಸಿಐಡಿ ಸಾಕಷ್ಟು ಸೂಕ್ಷ್ಮವಾಗಿ ಪ್ರಕರಣವನ್ನ ಹ್ಯಾಂಡಲ್ ಮಾಡ್ತಾ ಇದೆ ಅಂತ ಹೇಳ್ಬೋದು ವಿಶ್ವನಾಥ್.
ಧನ್ಯವಾದ ಅನಿಲ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಒಟ್ಟಾರೆಯಾಗಿ ಸಚಿನ್ ಡೆತ್ ನೋಟ್ನಲ್ಲಿ ಉಲ್ಲೇಖ ಮಾಡಿದ್ದಂತಹ ರಾಜು ಕಪನೂರ್ ಏನಿದ್ದಾನೆ, ಆತನನ್ನ ಜೊತೆಗೆ ಈ ಗೋರ್ಖಾನಾಥ್ ಸಜ್ಜನ, ಸತೀಶ್, ನಂದಕುಮಾರ ನಾಗಭುಜಂಗೆ ಸೇರಿ ಒಟ್ಟು ನಾಲ್ಕು ಜನರನ್ನ ಈಗ ಬಂಧನ ಮಾಡಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.